ವಿವೇಕಾನಂದ ಕಾನೂನು ಕಾಲೇಜು ವತಿಯಿಂದ ಕಾಲೇಜು ಆವರಣದಲ್ಲಿ ಬುಧವಾರ ನಡೆದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವು ಜನಸಂದಣಿಯಿಂದ ಕಂಗೊಳಿಸಿತು. ಎನ್ಎಸ್ಎಸ್ ಘಟಕ ಮತ್ತು ಸ್ವಾಮಿ ವಿವೇಕಾನಂದ ಸ್ವಯಂ ಪ್ರೇರಿತ ರಕ್ತನಿಧಿಯ ಸಹಯೋಗದೊಂದಿಗೆ ಜರುಗಿದ ಈ ಶಿಬಿರಕ್ಕೆ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳು ಭಾರಿ ಸಂಖ್ಯೆಯಲ್ಲಿ ಆಗಮಿಸಿ ಸಮಾಜಮುಖಿ ಕಾರ್ಯದಲ್ಲಿ ತಮ್ಮ ಔದಾರ್ಯ ಮೆರೆದರು. ಶಿಬಿರ ಉದ್ಘಾಟಿಸಿದ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕೆಬಿ ಕೆಂಪೇಗೌಡರವರು ಮಾತನಾಡಿ, ರಕ್ತದಾನವು ಜೀವ ಉಳಿಸುವ ಮಹಾನ್ ಮಾನವೀಯ ಕೆಲಸ. ಕಾನೂನು ಎಂಬ ವೃತ್ತಿ ಮಾನವ ಹಕ್ಕುಗಳ ರಕ್ಷಣೆಗಾಗಿ, ನ್ಯಾಯಕ್ಕಾಗಿ ಹೋರಾಡುವ ಕ್ಷೇತ್ರ. ಇಂತಹ ಸೇವಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವುದು ವಿದ್ಯಾರ್ಥಿಗಳಲ್ಲಿ ಕರುಣೆ, ಜವಾಬ್ದಾರಿ ಮತ್ತು ಸಾಮಾಜಿಕ ಅರಿವು ಬೆಳೆಸುತ್ತದೆ. ಇಂತಹ ಮನುಜತೆಮಯ ಮನೋಭಾವವೇ ನಾಳೆಯ ಸಮಾಜಕ್ಕೆ ಮಾರ್ಗದರ್ಶಕ ಎಂದು ವಿದ್ಯಾರ್ಥಿಗಳನ್ನು ಅಭಿನಂದಿಸಿದರು. ಶಿಬಿರದ ಸಂಯೋಜನೆ ನೋಡಿಕೊಂಡ ಎನ್ಎಸ್ಎಸ್ ಮತ್ತು ರೆಡ್ ಕ್ರಾಸ್ ಕೋಆರ್ಡಿನೇಟರ್ ಸಂತೋಷ್ ಮಾತನಾಡಿ, ರಕ್ತದಾನದಲ್ಲಿ ವಿದ್ಯಾರ್ಥಿಗಳ ಈ ಮಟ್ಟದ ಪಾಲ್ಗೊಳ್ಳಿಕೆ ನಮ್ಮ ಕಾಲೇಜಿನ ಸೇವಾ ಸಂಸ್ಕೃತಿಯ ಸಾಕ್ಷಿ. ಎನ್ಎಸ್ಎಸ್ ಮತ್ತು ರೆಡ್ ಕ್ರಾಸ್ ಘಟಕದ ಉದ್ದೇಶವೇ ಸಮಾಜಕ್ಕೆ ತೊಂದರೆಗೀಡಾದ ಸಂದರ್ಭದಲ್ಲಿ ನಂಬಿಕೆಯ ಕೈಚಾಚುವುದು. ಇಂದು ವಿದ್ಯಾರ್ಥಿಗಳ ಉತ್ಸಾಹ ನಮ್ಮ ತಂಡಕ್ಕೆ ಹಲವು ಪಟ್ಟು ಶಕ್ತಿ ನೀಡಿದೆ ಎಂದು ಹೇಳಿದರು. ಸ್ವಾಮಿ ವಿವೇಕಾನಂದ ಸ್ವಯಂ ಪ್ರೇರಿತ ರಕ್ತನಿಧಿಯ ನಿರ್ದೇಶಕರಾದ ಲಯನ್ ಮಂಜುನಾಥ್ ರೆಡ್ಡಿ ಅವರು ಮಾತನಾಡಿ, ವಿದ್ಯಾರ್ಥಿಗಳ ಸೇವಾಭಾವನೆ ಸದಾ ಸಮಾಜದ ಬದಲಾವಣೆಗೆ ಪ್ರೇರಣಾ ಶಕ್ತಿ. ರಕ್ತದಾನ ಮಾಡುವ ಮೂಲಕ ನೀವು ಕೇವಲ ನಿಮ್ಮ ಕರ್ತವ್ಯವನ್ನೇ ನಿರ್ವಹಿಸುತ್ತಿಲ್ಲ, ಬೇರೆಯವರ ಜೀವನದಲ್ಲಿ ಆಶೆಯ ಬೆಳಕು ಮೂಡಿಸುತ್ತಿದ್ದೀರಿ. ಇಂದಿನ ಯುವಕರು ಇಂತಹ ಸಕಾರಾತ್ಮಕ ಕಾರ್ಯಗಳಲ್ಲಿ ಮುಂದಾಗುತ್ತಿರುವುದು ನಿಜಕ್ಕೂ ಸಂತೋಷದ ಸಂಗತಿ ಎಂದು ಹೇಳಿದರು. ಶಿಬಿರದಲ್ಲಿ ವಿದ್ಯಾರ್ಥಿಗಳು ಸಾಲು ಸಾಲಾಗಿ ಬಂದು ರಕ್ತದಾನ ಮಾಡುವ ದೃಶ್ಯವು ಆವರಣವೇ ಒಮ್ಮೆ ಮಾನವೀಯ ಸೇವೆಯ ಕೇಂದ್ರವಾಗಿ ಮಾರ್ಪಟ್ಟಂತೆ ಅನಿಸಿತು. ವೈದ್ಯಕೀಯ ಸಿಬ್ಬಂದಿಗಳು ರಕ್ತದಾನದ ಮೊದಲು ಆರೋಗ್ಯ ಪರೀಕ್ಷೆ ನಡೆಸಿ, ಬಳಿಕ ಅಗತ್ಯವಾದ ವಿಶ್ರಾಂತಿ ಮತ್ತು ಪೋಷಕಾಹಾರವನ್ನು ನೀಡಿದರು. ರಕ್ತದಾನ ಮಾಡಿದ ಅನೇಕ ವಿದ್ಯಾರ್ಥಿಗಳು ತಮ್ಮ ಅನುಭವ ಹಂಚಿಕೊಂಡು, ಇದು ಸಮಾಜಕ್ಕೆ ನೀಡುವ ನಮ್ಮ ನಿಜವಾದ ಕೊಡುಗೆ. ಪ್ರಾಣ ಉಳಿಸುವ ಕೆಲಸದಲ್ಲಿ ನಾವು ಭಾಗಿಯಾಗಿದ್ದೇವೆ ಎಂಬ ಹೆಮ್ಮೆಯಿದೆ ಎಂದು ಹೇಳಿದರು.
ನಮ್ಮ ಜನತಾ ಶಿಕ್ಷಣ ಸಂಸ್ಥೆ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥ ವಿವೇಕಾನಂದ ಕಾನೂನು ಮಹಾವಿದ್ಯಾಲಯದಲ್ಲಿ ಪ್ರತಿ ವರ್ಷನೂ ನಾವು ಬ್ಲಡ್ ಬ್ಯಾಂಕ್ ಆಶ್ರಯದಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತಾ ಇರ್ತೀವಿ. ಹೆಲ್ತ್ ಚೆಕಪ್ ಕ್ಯಾಂಪ್, ಈ ತರ ಕಮ್ಯುನಿಟಿ ಪ್ರೋಗ್ರಾಮ್ಸ್ ತುಂಬಾ ಇಟ್ಕೊಂಡಿದೀವಿ. ಅದರಲ್ಲಿ ಈ ಸಲ ನಮ್ಗೆ ಸ್ವಾಮಿ ವಿವೇಕಾನಂದ ವಾಲಂಟರಿ ಬ್ಲಡ್ ಬ್ಯಾಂಕ್ ನವ್ರ ಜೊತೆ ಸೇರಿ ಈ ಕಾರ್ಯಕ್ರಮವನ್ನ ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೆಸ್ಕೊಡ್ತಾ ಇದೀವಿ. ಆ ಇದರಲ್ಲಿ ನಮ್ಮ ನಿರೀಕ್ಷೆಗೂ ಮೀರಿ ವಿದ್ಯಾರ್ಥಿಗಳು ಹೆಚ್ಚಿನ ಜನ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥದ್ದು. ಆ ಇವತ್ತಿನ ಯುವ ಜನರಲ್ಲಿ ರಕ್ತದಾನ ಮಾಡೋದ್ರಿಂದ ಉಪಯೋಗ ಏನು, ಮತ್ತೆ ಸಮಾಜಕ್ಕೆ ನಾವು ಕೂಡ ಋಣಿಯಾಗಿರ್ಬೇಕು ಅಂತಕ್ಕಂಥ ಒಂದು ಭಾವನೆನ ತರಬೇಕು ಅಂತ ಅನ್ನೋ ದೃಷ್ಟಿಯಿಂದ ಇದನ್ನ ಮಾಡ್ತಾ ಇದ್ದೀವಿ. ಮಕ್ಕಳೆಲ್ರು ಅವರೇ ವಾಲಂಟಿಯರ್ ಆಗಿ ಬಂದು ಭಾಗವಹಿಸ್ತಾ ಇದ್ದಾರೆ. ಅದು ನಿಜಕ್ಕೂ ಸಂತೋಷ ಕೊಟ್ಟಿರ್ತಕ್ಕಂಥ ವಿಷಯ. ನಮ್ಮ ಮಕ್ ನಮ್ಮ ಮಕ್ಳಿಗೆ ನಾವ್ ಹೇಳೋದು ಇಷ್ಟೇ, ನಾವು ವಕೀಲರು ಇದೀವಲ್ಲ, ನಮ್ಗೆ ವಕೀಲರಿಗೆ ಸಾಮಾಜಿಕ ಹೊಣೆಗಾರಿಕೆ ಜಾಸ್ತಿ. ಹಾಗಾಗಿ ಬಡ್ಡಿಂಗ್ ಅಡ್ವೊಕೇಟ್ಸ್ ಇವರೆಲ್ಲ, ಲಾಯರ್ಸ್ ಇನ್ ಮೇಕಿಂಗ್ ಅಂತ ಕರಿತೀವಲ್ಲ ಹಾಗೆ ಈ ಮಕ್ಕಳುಗಳು ಸಮಾಜಕ್ಕೆ ನಾವು ಋಣಿಯಾಗಿರ್ಬೇಕು, ಸಮಾಜದಿಂದ ತುಂಬಾ ತಗೊಂಡಿದೀವಿ ನಾವು, ನಾವು ಏನಾದ್ರೂ ಕೊಡ್ಬೇಕು ಅಂತ ಅನ್ನೋ ಒಂದು ಭಾವನೆ ಬರ್ಬೇಕಲ್ಲ ಮಕ್ಕಳಲ್ಲಿ. ಹಾಗಾಗಿ ಆ ಸೇವಾ ಮನೋಭಾವನೆ ಮೂಡಿಸ್ತಕ್ಕಂಥದ್ರಲ್ಲಿ ಈ ತರದ ಕಾರ್ಯಕ್ರಮಗಳು ಆ, ಅವಶ್ಯಕ ಅಂತ ನನ್ನ ಭಾವನೆ. ನಮ್ಮ ವಿದ್ಯಾರ್ಥಿಗಳು ಅದನ್ನ ಮಾಡ್ತಾ ಇದ್ದಾರೆ.